ಐವತ್ತು ಜನ ಎಂಟಿದೀರ್ನ ಸಾಯಿಸಿ ಶಿವಾಜಿ ಮಹಾರಾಜರನ್ನ ಸಾಯಿಸಕ್ಕೆ ಇಷ್ಟು ದೂರ ಬಂದಿದೆ ನೋಡಿ, ಬಿಜಾಪುರಿಂದ ಬಿಜಾಪುರಿಂದ ಯಾವ ಮೂಲೆಯಲ್ಲಿ. ಪ್ರತಾಪ್ಗಢ ಫೋರ್ಟು ಮಳೆಗಾಲದಲ್ಲಿ ಸಖತ್ತಾಗಿ ಕಾಣಿಸುತ್ತೆ. ಇದೊಂದು ವ್ಯೂಗೋಸ್ಕರ ಬರ್ತಾರೆ ಜನ ಇಲ್ಲಿ. ನೋಡಿ, ಇದು ಆ್ಯಕ್ಚುಲ್ ಪಾರ್ಕಿಂಗ್ ಇದು. ನಾವುಗಳು ಗಾಡಿ ನಿಲ್ಲಿಸಿರೋದು ಹೆಚ್ಚು ಕಮ್ಮಿ ಅಲ್ಲಿ ಬಸ್ ಜಾಮ್ ಆಗಿದೆ ನೋಡಿ. ಅದು ಅಫ್ಜಲ್ ಖಾನ್ ಹಾಕಿರುವಂಥ ಜಾಗ. ಏಳುವರೆ ಅಡಿ ಅಜಾ.
ಇದು ಹೊಸ ಬಿಲ್ಡಿಂಗ್ ಆ್ಯಕ್ಚುಲಿ. ಇಲ್ಲಿ ನೈಟ್ ಫುಡ್ ಪ್ರಿಪ್ರೇಷನ್ನು, ಉಪ್ಪಿಟ್ಟು ಮಾಡ್ತಾ ಇರೋದು.
ಈರುಳ್ಳಿ.
ಏನು ಇಷ್ಟು ಮೇಲ್ ಬಂದು ಇಷ್ಟು ದೊಡ್ಡ ಕೋಟೆ ಕಟ್ಟಿದಾರಲ್ಲ. ಹಾಂ ಸ್ನೇಹಿತರೆ, ಸಜ್ಜನಗಡ ಆಯಿತು. ಸಜ್ಜನಗಡದಿಂದ ಇವಾಗ ಟುವರ್ಡ್ಸ್ ಮಹಾಬಲೇಶ್ವರದ ಕಡೆ ಹೊರಟಿದೀವಿ. ಸತಾರ ಈ ಭಾಗ ಆಯಿತು, ಇವಾಗ ಮಹಾಬಲೇಶ್ವರ. ಮಹಾಬಲೇಶ್ವರ ಅಂತ ಹೇಳಿದ್ರೆ ಅಲ್ಲೂ ತುಂಬಾ ಈ ಒಂಥರ ಹಿಲ್ ಸ್ಟೇಷನ್ ತರ ಅದು. ಸೊ ಅದ್ರಲ್ಲಿ ಒಂದು ಪ್ರತಾಪ್ಗಢ ಅಂತ ಹೇಳಿ. ನಮಗೆ ಪ್ರತಾಪ್ಗಢ ಬಂದು ಒಂದು ಎಂಬತ್ತು ಕಿಲೋಮೀಟರ್ ಅಲ್ಲಿಂದ ಆಯ್ತು. ಇವಾಗ ಹಾರ್ಡ್ಲಿ ಒಂದು ಸೆವೆಂಟಿ ಸೆವೆಂಟಿ ಫೈವ್ ಇರಬೇಕು. ನಾಲ್ಕು ಗಂಟೆಗೆ ರೀಚ್ ಟೈಮ್ ತೋರಿಸ್ತಾ ಇದೆ. ಊಟ ಎಲ್ಲ ಅಲ್ಲೇ ಆಯಿತು, ಸಜ್ಜನಗಡಲ್ಲೇ, ಸಮರ್ಥ ರಾಮದಾಸರ ಆಶ್ರಮದ ಪ್ರಸಾದ. ಸೊ ಈಗ ಬನ್ನಿ ಪ್ರತಾಪ್ಗಢದ ಬಗ್ಗೆ ಅಲ್ಲಿ ಹೋದಾಗ ತಿಳಿಸ್ತೀನಿ. ಪ್ರತಾಪ್ಗಢಲ್ಲಿ ಶಿವಾಜಿ ಮಹಾರಾಜರ ಸಾಯಿಸಿದಂಥ ಅಫ್ಜಲ್ ಖಾನ್ ಸಮಾಧಿ ಅಲ್ಲಿದೆ. ಅವನ ಐವತ್ತು ಜನ ಎಂಟಿದಿರ ಸಮಾಧಿ ಬಂದು ಬಿಜಾಪುರದಲ್ಲಿದೆ. ಬಿಜಾಪುರದಿಂದ ಇಲ್ಲಿಗೆ ಬರ್ತಾನೆ ನೋಡಿ ಅವನು. ಶಿವಾಜಿ ಮಹಾರಾಜನ ಭೇಟಿಯಾಗಿ ಏಳು ಅಡಿ ಅಜಾನುಬಾಹು ಶಿವಾಜಿ ಮಹಾರಾಜರ ಐದು ಅಡಿನೋ ಐದು ಕಾಲಡಿನೋ ಇರ್ತಾರೆ. ಬಂದವ್ರನ್ನ ತಪ್ಕೊಂಡು ಫಸ್ಟೇ ಪ್ರಿಪೇರ್ ಆಗೋಗಿರ್ತಾರೆ ಶಿವಾಜಿ ಮಹಾರಾಜರು. ಆ ಹುಲಿ ಇದೆಲ್ಲ ಪಂಜೆಲ್ಲ ಹಾಕೊಂಡು ಬಗದ್ ಬಿಡ್ತಾರೆ ಕರುಳನ್ನ ಹಾಕೊಂಡು. ಹಂಗೇನೆ ಅವನು ಹಿಂದೆಯಿಂದ ಚಾಕು ಹಾಕ್ದಾಗ ಅದೆಲ್ಲ ಸೀನ್ ಎಲ್ಲ ತೋರಿಸ್ತೀನಿ. ಸೊ ಅದು ಆ ಜಾಗ ಪ್ರತಾಪ್ಗಢ ಅಂತ ಹೇಳಿ. ಅದು ಮಹಾಬಲೇಶ್ವರಲ್ಲಿ ನೋಡ್ಬೇಕಾಗಿರುವಂತ ಒಂದ್ ಜಾಗದಲ್ಲಿ ಅದು ಕೂಡ ಒಂದು. ಸೊ ಬನ್ನಿ ಇವಾಗ ನಮ್ಮ ಪ್ರಯಾಣ ಪ್ರತಾಪ್ಗಢಗೆ. ಸ್ನೇಹಿತರೆ, ಮಹಾಬಲೇಶ್ವರ ಹತ್ರ ಬರ್ತಾ ಇದ್ದಂಗೆನೆ ಈ ಘಾಟ್ ಸೆಕ್ಷನ್ ಶುರುವಾಯ್ತು. ಬಹಳ ಅದ್ಭುತವಾಗಿದೆ ಘಾಟ್ ಸೆಕ್ಷನ್. ನಮ್ಮ ಕಡೆ ಎಲ್ಲೋ ಕುದುರೆಮುಖ, ಚಿಕ್ಕಮಗಳೂರು ಆ ತರ ಇದೆ ಘಾಟ್ ಸೆಕ್ಷನ್. ಇದೆಲ್ಲ ಮಳೆಗಾಲದಲ್ಲಿ ಬಂದ್ರೆ ಮಾತ್ರ ಅದ್ಭುತವಾಗಿರತ್ತೆ. ಒಟ್ನಲ್ಲಿ ದೊಡ್ಡ ಘಾಟ್ ಸೆಕ್ಷನ್ ಇದು ಮಾತ್ರ, ಸಿಕ್ಕಾಪಟ್ಟೆ ದೊಡ್ಡ ಘಾಟ್ ಸೆಕ್ಷನ್ ಇದು. ಹೋಗು ಹೋಗು ಹೋಗು.
ಇದ್ರಲ್ಲಿ ಎಷ್ಟು ಸ್ಪೀಡ್ ಆಗೋಯ್ತಾವ ಅವನು.
ಫುಲ್ಲು ಈ ಟಾಪಿಕ್ ಬಂದ್ರೆ ಫುಲ್ ಎಲ್ಲ ರೆಸಾರ್ಟ್ಸು, ಹೋಮ್ ಸ್ಟೇ ಬರೀ ಇದೇನೆ. ಮಹಾಬಲೇಶ್ವರ ಇನ್ನೊಂದು ಏಳು ಕಿಲೋಮೀಟರ್ ಇದೆ.
ये आदमी का पच्चीस रुपए।
Per person twenty five, vehicle fifty.
अच्छा, स्टे नहीं, हम निकल रहे हैं प्रतापगढ़ के लिए। ಸ್ನೇಹಿತರೆ, ಈ ಮಹಾಬಲೇಶ್ವರ ಹಿಲ್ ಸ್ಟೇಷನ್ ಏನಿದೆ, ಒಬ್ರಿಗೆ ಇಪ್ಪತ್ತೈದು ರೂಪಾಯಿ, ಗಾಡಿಗೆ ಐವತ್ತು ರೂಪಾಯಿ. ಮಹಾಬಲೇಶ್ವರ ಮುನ್ಸಿಪಾಲ್ಟಿಯಿಂದ, ಮುನ್ಸಿಪಲ್ ಕೌನ್ಸಿಲಿಂದ ಮಾಡಿರುವಂಥದ್ದು. ಮಹಾಬಲೇಶ್ವರ ಹೆಂಗೆ ಅಂತ ಹೇಳಿದ್ರೆ, ಈ ಬಾಂಬೆ ಪೂನಾದವ್ರಿಗೆ ಒಂದು ಹಿಲ್ ಸ್ಟೇಷನ್ ಥರ. ನಾವ್ ಹೆಂಗೆ ಕೊಡೈಕೆನಾಲು, ಊಟಿ, ಮಡಿಕೇರಿ ಹೋದಾಗ ಒಂದೊಂದು ಪಾಯಿಂಟ್ ಅಂತ ಏನಿರತ್ತೆ, ಎಂಥದ್ದು ವ್ಯೂ ಪಾಯಿಂಟ್ಸು, ಈ ಎಲಿಫೆಂಟ್ ಹೆಡ್ಡು ಏನೇನೋ ಇದೆ. ಸೊ ನಾವು ಇವಾಗ ಎಂಟ್ರಿ ತಗೊಂಡ್ವಿ, ತಿರ್ಗಿ ಇವಾಗ ಎಕ್ಸಿಟ್ ಆಗ್ತಾ ಇದೀವಿ. ಅಂಬೇನಾಲಿ ಘಾಟ್ ಅಂತ ಹೇಳಿ ಇವಾಗ ನಮ್ಗೆ ಮತ್ತೆ ಘಾಟ್ ಸಿಗತ್ತೆ. ಇಲ್ಲಿಂದ ಪ್ರತಾಪ್ಗಢ ಬಂದು ಒಂದು ಹದಿನಾರು ಕಿಲೋಮೀಟರ್ ತೋರಿಸ್ತಾ ಇದೆ. ಇನ್ನೇನು ಎಕ್ಸಿಟ್ ನಾನು ಆದಾಗ ಮೇಲ್ಗಡೆ ಒಂದು ಹಿಲ್ ಸ್ಟೇಷನ್ ಮೇಲೆ ಇರ್ತಕ್ಕಂಥ ಒಂದು ಮಹಾಬಲೇಶ್ವರ ಅಂತ ಹೇಳಿದ್ರೆ ಒಂದು ಊರು. ಬಟ್ ನೋಡುವಂಥ ಪಾಯಿಂಟ್ಗಳು ತುಂಬ ಇದೆ, ನೋಡಲ್ಲ ಯಾರು, ನೋಡಲ್ಲ ನಮ್ಮ ಕಡೆ ಅವ್ರು. ನಮ್ಗೆ ಒಳ್ಳೊಳ್ಳೆ ಪ್ಲೇಸ್ಗಳಿರತ್ತೆ ನೋಡಿ ಆ ಕಡೆ. ಸೊ ಹಾಗಾಗಿ ಯಾರು ನೋಡಲ್ಲ ಅಂತ ಹೇಳಿ ಮಹಾಬಲೇಶ್ವರನ ಹಂಗೇನೆ ಪಾಸ್ ಆಗಿ ಪ್ರತಾಪ್ಗಢ ಅದ್ರಲ್ಲಿ ಒಂದು ಪ್ಲೇಸ್ ಆಗಿರೋದ್ರಿಂದ ಪ್ರತಾಪ್ಗಢ ಕಡೆ ಹೊರಟಿದ್ದೀನಿ. Ambenali Ghat. Thank you visiting Mahabaleshwar city.
Okay.
ಒಂದು ಐದು ಹತ್ತು ಕಿಲೋಮೀಟ್ರ್ ರೋಡ್ ಚೆನ್ನಾಗಿರ್ಲಿಲ್ಲ, ಈಗ ಸಖತ್ತಾದ ರೋಡು. ಎಂಥ ಕಡೆ ಈ ಲ್ಯಾಂಡ್ ಸ್ಲೈಡ್ ಭಯ ಇರಲ್ಲ
ಹ್ಮ್
ನೋಡಿ. ಇದೇನಿತ್ತು, ಇದು ಮಹಾಬಲೇಶ್ವರಿಂದ ನಾವು ಬಂದಿದ್ದು, ಹಂಗೆ ಕಂಟಿನ್ಯೂ ಆಗುತ್ತೆ ಮಹಾಡ್ ಕಡೆಗೆ. ನೋಡಿ ಇಲ್ಲಿದೆ ನೋಡಿ ಪ್ರತಾಪ್ಗಢ ನಾಲ್ಕು ಕಿಲೋಮೀಟ್ರು ಟ್ರೆಡಿಷ್ನಲ್ ವಿಲೇಜ್ ಇಲ್ಲಿದೆ ನೋಡಿ. ಮಹಾದ್ವಾರ ತೋರಿಸ್ತೀನಿ ನೋಡಿ. ಕಿಲೆ ಪ್ರತಾಪ್ಗಢ ಪ್ರವೇಶ್ ದ್ವಾರ್. ಇಲ್ಲೇ ಅಫ್ಜಲ್ ಖಾನ್ ಇಲ್ಲಿಗೆ ಬಂದಿದ್ದ ನೋಡಿ ಬಿಜಾಪುರಿಂದ ಸಾಯಕ್ಕೆ. ಐವತ್ತು ಜನ ಎಂಟಿದಿರ್ನ ಸಾಯಿಸಿ ಶಿವಾಜಿ ಮಹಾರಾಜರನ್ನ ಸಾಯ್ಸಕ್ಕೆ ಇಷ್ಟು ದೂರ ಬಂದಿದ್ದ ನೋಡಿ ಬಿಜಾಪುರಿಂದ. ಬಿಜಾಪುರಿಂದ ಯಾವ ಮೂಲೆಯಲ್ಲಿದ್ದೀವಿ ನಾವು ಪ್ರತಾಪ್ಗಢ ಅಂತ ಹೇಳಿದ್ರೆ almost Satara district, Mahabaleshwar, Mahad, almost Poona ಈ ಸೈಡ್ದಲ್ಲಿದ್ದೀವಿ. ಪೂನಾ ದಾಟಿ ಬಂದಿದ್ದೀವಿ ನಾವು. ಬಹಳ ವರ್ಷಗಳ ಕನಸು ಹಾಂ ಪ್ರತಾಪ್ಗಢ ನೋಡಬೇಕು ಅಂತ.
ಇಲ್ಲ.
ಟ್ರೆಡಿಷನಲ್ ವಿಲೇಜ್ ಹ್ಯಾಂಡಿಕ್ರಾಫ್ಟ್ಸ್. ಓ, ಇದಕ್ಕೆ ಶಾಪ್ ಹೆಸರೇ ಟ್ರೆಡಿಷನಲ್ ವಿಲೇಜ್ ನೋಡಿ. ಅದೇ ಅದು ಪ್ರತಾಪ್ಗಢ ಕೋಟೆ, ಆ ತುದಿಗೆ ಬರ್ತಾರೆ ನೋಡು.
ಕೋಟೆ ಹಾಂ
ಹ್ಮ್ ಹ್ಮ್
ಹಾ ನೋಡಿ ಇಲ್ಲಿಗೆ ಬಂದವನಲ್ಲ ಅವನು.
ಸುಳಗನ ಸ್ವಾಮಿ.
ಏನು ಗಾಡಿ ಜನ ಶನಿವಾರ ಭಾನುವಾರ.
ಯಾಕೋ ಹತ್ನಾರ್ದು.
ಪಾರ್ಕಿಂಗು ಎಲ್ಲಂದ್ರಲ್ಲೇ ಹಾಕ್ಬಿಟ್ಟಿದ್ರೆ ಇವತ್ತು ಕ್ರೌಡ್ ಜಾಸ್ತಿ ನೋಡಿ. ಅದೇ ಕೋಟೆ ಮಳೆಗಾಲದಲ್ಲಿ ಸಖತ್ತಾಗಿರತ್ತೆ. ಒಂದಷ್ಟು ಡ್ರೋನ್ ಶಾಟ್ ಸಿಕ್ಕಿದ್ರೆ ಆ್ಯಡ್ ಮಾಡಬೇಕು. ಪ್ರತಾಪ್ಗಢ ಏನು ಇಷ್ಟು ಮೇಲೆ ಬಂದು ಇಷ್ಟು ದೊಡ್ಡ ಕೋಟೆ ಕಟ್ಟಿದಾರಲ್ಲ. ಹಾಂ ನೋಡಿ, ಇದು ಫೈನಲ್ ಪಾರ್ಕಿಂಗು. ಒಂದು ಇನ್ನೂರು ಮೀಟ್ರ್ ಮುನ್ನೂರು ಮೀಟ್ರ್ ಹಿಂದೆನೇ ಹಾಕಿದ್ದೀವಿ ಗಾಡಿನ. ಇಲ್ಲಿ ಒಂದಷ್ಟು ಪಾಯಿಂಟ್ಸ್ ಎಲ್ಲ ಇದೆ, ಎಲ್ಲೂ ಮೆನ್ಷನ್ ಆಗಿಲ್ಲ ಅಂತ ಹೇಳಿ ಟೂರಿಸ್ಟ್ ಗೈಡು ಅಂತ ಹೇಳಿ ಹಾಕ್ಕೊಂಡಿದ್ದಾರೆ. ತೌಸಂಡ್ ರುಪೀಸ್ ಹಾಕ್ಕೊಂಡಿದ್ದಾರೆ ಟೂರಿಸ್ಟ್ ಗೈಡ್ ಅಂತ, ಕಾಸ್ಟ್ಲಿ. ನೋಡಿ, ಇದೆಲ್ಲ ಕೋಟೆಗೆ ಹೋಗುವಂಥ ದಾರಿ. ಇವಾಗೆಲ್ಲ ಹೆಂಗಿತ್ತೋ ದಾರಿ, ಇದೆಲ್ಲ ಕಲ್ಲಿನ ದಾರಿ, ಮಾಮೂಲಿ ಕವಲೆದುರ್ಗದಲ್ಲಿದೆ ಆ ಥರ ಇತ್ತೇನೋ ಕುದುರೆ ದಾರಿಗಳು. ಶಿವಾಜಿ ಮಹಾರಾಜರು, ಸಂಭಾಜಿ ಮಹಾರಾಜರು ಓಡಾಡಿರ್ತಕ್ಕಂಥ ಜಾಗ. ಏನೋ ಕ್ರೇನ್ ಹಾಕೊಂಡವ್ರು ಏನೋ ಮಾಡ್ತಾ ಅವ್ರೆ ನೋಡಿ. ಇಲ್ಲಿಂದ ಸ್ಟೆಪ್ಸು ಪ್ರತಾಪ್ಗಢಗೆ ನೋಡೋಣ, ಎಷ್ಟು ಸ್ಟೆಪ್ಸ್ ಇದೆ. ಈ ಪಾಯಿಂಟ್ ಚೆನ್ನಾಗಿದೆ, ಏನೋ ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ. ಇಲ್ಲಿ ಸಖತ್ತಾಗಿದೆ. ಹಾಂ, ಮೊದಲನೇ ದ್ವಾರ ಪ್ರತಾಪ್ಗಢದು. ಇಲ್ಲೊಂದು ತೋಪಿಟ್ಟಿದ್ದಾರೆ ನೋಡು, ಮತ್ತೆಲ್ಲ ಮರಾಠಿನಲ್ಲಿ ಹಾಕಿದ್ದಾರೆ. ಮೇಲೆಲ್ಲ ರೀಕನ್ಸ್ಟ್ರಕ್ಟ್ ಮಾಡ್ತಾ ಇದ್ದಾರೆ. ಮೇಯ್ನಾಗಿ ಅದೇನೆ. ಹ್ಞೂ ಇಲ್ಲ, ಅಫ್ಜಲ್ ಖಾನ್ ಸಮಾಧಿ ಇದೆ, ಎಲ್ಲಿದೆ ನೋಡಬೇಕು, ಕೇಳಬೇಕು. ಬಾಲ್ ಹೊಟ್ಟು ಬರೋಣ ಫಸ್ಟ್. ನೋಡಿ, ಇದೇನಿದೆ ಪ್ರತಾಪ್ಗಢ ಫೋರ್ಟು. ಮಳೆಗಾಲದಲ್ಲಿ ಸಖತ್ತಾಗಿ ಕಾಣಿಸುತ್ತೆ. ಇದೊಂದು ವ್ಯೂಗೋಸ್ಕರ ಬರ್ತಾರೆ ಜನ ಇಲ್ಲಿ.
ಅಲ್ಲ, ಇವತ್ತಿನ ಕೆಲಸಗಾರರು ಕೆಲಸಗಳನ್ನು ಮಾಡ್ತಾ ಇದ್ದಾರೆ, ರೆನೋವೇಷನ್ ಕೆಲಸಗಳನ್ನು. ಏನು ಸ್ಕೂಲ್ ಹುಡುಗರು ರಜಾ ಇರೋದಕ್ಕೆ
ದೇವಸ್ಥಾನ ಅಲ್ಲ.
ದೇವಸ್ಥಾನನೂ ಇದೆ, ಸಮಾಧಿ ಎಲ್ಲಿದೆ ನೋಡಬೇಕು. ಇಲ್ಲಿಂದ ಕೋಟೆ ನಾವತ್ತು ಬಂದಿದ್ದ ದಾರಿ ನೋಡಿ, ಇದು ಆ್ಯಕ್ಚುಲ್ ಪಾರ್ಕಿಂಗ್ ಇದು. ನಾವುಗಳು ಗಾಡಿ ನಿಲ್ಸಿರೋದು ಹೆಚ್ಚು ಕಮ್ಮಿ ಅಲ್ಲಿ ಬಸ್ ಜಾಮ್ ಆಗಿದೆ ನೋಡಿ, ಅಲ್ಲಿ ನಿಲ್ಸಿದೀವಿ ಕಾರು, ಕಾಣಿಸ್ತಾ ಇದೆ. ಸುತ್ತಮುತ್ತ ಎಲ್ಲ ಬೆಟ್ಟ ಗುಡ್ಡಗಳು ನೋಡಿದ್ರೆ ಎಷ್ಟು ಹೈಟಲ್ಲಿದ್ದೀವಿ ಅಂತ ಗೊತ್ತಾಗತ್ತೆ. ನೋಡಿ ಯಾವ ಹೈಟಲ್ಲಿದ್ದೀವಿ ನಾವು ನೋಡಿ. ಇಲ್ಲಿ ಅಲ್ಲಿಂದ ಕೋಟೆ ಇದೆ ನೋಡಿ, ಅದೆಲ್ಲ ಕೋಟೆನೇ. ಆ ಕಡೆ ಆಪೋಸಿಟ್ ಸೂರ್ಯ ಇರೋದ್ರಿಂದ ಅಷ್ಟೊಂದು ಕವರ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಅದೇ ಮೇಲೊಂದಷ್ಟು ಊರೆಲ್ಲ ಇದೆ. ಇದನ್ನು ಸಹ್ಯಾದ್ರಿ ಸಾಲುಗಳಲ್ಲಿ ಏನಿದೆ ವೆಸ್ಟರ್ನ್ ಘಾಟ್ಸ್ ಅಂತ ಏನು ಹೇಳ್ತೀವಿ, ಅದಕ್ಕೆ ಅತ್ಯಂತ ಎತ್ತರವಾದಂಥ ಕೋಟೆ ಅಂತಿದ್ದು ಪ್ರತಾಪ್ಗಢ ಕೋಟೆ. ಸೊ ನಾನು ಆಗಲೇ ಹೇಳ್ತಾ ಇದ್ದೆ, ಬರ್ಬೇಕಾದ್ರೆ ಹೇಳ್ತಾ ಇದ್ದೆ, ಅಫ್ಜಲ್ ಖಾನ್ ಬರ್ತಾನೆ ಇಲ್ಲಿಗೆ.
ಶಿವಾಜಿ ಮಹಾರಾಜರನ್ನು ಸಾಯಿಸಲೇಬೇಕು, ಸೋಲಿಸಲೇಬೇಕು ಅಂತ ಹೇಳಿ ಅದು ಮೋಸದಿಂದ ಏಳೇಳುವರೆ ಅಡಿ ಉದ್ದ ಇರ್ತಕ್ಕಂಥ ಮನುಷ್ಯ, ದೈತ್ಯಾಕಾರಿ ಮನುಷ್ಯ, ಅವನ್ನ ಇದೇ ಕೋಟೆನಲ್ಲಿ ಶಿವಾಜಿ ಮಹಾರಾಜರು ಸಾಯಿಸುವಂಥದ್ದು. ಆಮೇಲೆ ಮೇಲ್ಗಡೆ ಒಂದು ದೇವಸ್ಥಾನ ಕೂಡ ಇದೆ. ಆಮೇಲೆ ಶಿವಾಜಿ ಮಹಾರಾಜರು ಯಾವಾಗಲೂ ಜೈ ಭವಾನಿ ಜೈ ಶಿವಾಜಿ ಅಂತ ಏನು ಹೇಳ್ತೀವಿ ಇವಾಗ, ಜೈ ಭವಾನಿ ಅಂತ ಹೇಳಿ ಅವರ ಒಂದು ಸ್ಲೋಗನ್ ಇದೇನಿತ್ತದು, ಆ ಭವಾನಿ ತಾಯಿ ದೇವಸ್ಥಾನವನ್ನು ಕೂಡ ಮೇಲೆ ನಿರ್ಮಿಸಿದ್ದಾರೆ. ಇದು ನಾವು ಬಂದಂಥ ದಾರಿ. ಈ ಕಡೆ ಏನಿದೆ ನೋಡೋಣ ಬನ್ನಿ. ಈ ಕಡೆ ಎಲ್ಲ ಮುಚ್ಚೋಗಿದೆ, ಈ ಕಡೆ ಎಲ್ಲ. ಈ ಕಡೆ ದೇವಸ್ಥಾನಕ್ಕೆ ಹೋಗುವಂಥದ್ದು. ಅಲ್ಲಿ ಮೇಲೆ ಹತ್ತಿದ್ರೆ ಅಷ್ಟವಿನಾಯಕದಲ್ಲಿ ಮೊದಲನೇ ದೇವಸ್ಥಾನ ನೋಡ್ಲಿಕ್ಕಾಗಲ್ಲ. ನೋಡಿ ಇಲ್ಲಿ ಹಾಕಿದ್ದಾರೆ ನೋಡಿ, ಅಫ್ಜಲ್ ಖಾನ್ನ ಸಾಯಿಸೋದು ಶಿವಾಜಿ ಮಹಾರಾಜರು. Afzal Khan began his journey from Bijapur in late April sixteen fifty nine, determined to confront Chhatrapati Shivaji Maharaj. ಹಿಂಗೆ ಲೈಟೆಲ್ಲ ಆನ್ ಮಾಡಿ ಹೆಂಗೆ ಕಾಣಿಸುತ್ತೆ ನೋಡಿ. ಇದು ಕೋಟೆಯಿಂದ ಬರುವಂಥ ದಾರಿ. ಅಫ್ಜಲ್ ಖಾನ್ನ ಹಾಕಿರುವಂಥದ್ದು ನೋಡಿ. ಅಲ್ಲಿ ಎಂಟ್ರಿ ಎಲ್ಲ ರಿಸ್ಟ್ರಿಕ್ಟ್ ಮಾಡಿದಾರಂತೆ ನೋಡಿ. ಝೂಮ್ ಹಾಕ್ತೀನಿ ನೋಡು, ಅದು ಅಫ್ಜಲ್ ಖಾನ್ ಹಾಕಿರುವಂಥ ಜಾಗ. ಏಳುವರೆ ಅಡಿ ಅಜಾನುಬಾಹು ಅಂತ ಅವನು ನೋಡಿ, ಅಲ್ಲಿ ಹಾಕಿದಾರೆ ತೊಗೊಂಡೋಗಿ. ಇವತ್ತು ಅಲ್ಲಿಗೆ ಶಿವಾಜಿ ಮಹಾರಾಜಕ್ಕೆ ಸಂಬಂಧಪಟ್ಟಂಥ ಎರಡು ಕೋಟೆಗಳನ್ನು ನೋಡಿದ್ದೀವಿ. ಒಂದು ಸಜ್ಜನಗಡ, ಸಜ್ಜನಗಡ ಕೋಟೆನಲ್ಲಿ ಶಿವಾಜಿ ಮಹಾರಾಜರು ಗುರುಗಳಿದ್ದಂಥ ಜಾಗ. ಇಲ್ಲಿ ಅಫ್ಜಲ್ ಖಾನ್ನ ಸಾಯಿಸಿದಂಥ ಜಾಗ ಪ್ರತಾಪ್ಗಢ. ನೋಡೋಣ, ಇಲ್ಲಿ ಫುಲ್ಲು ಟ್ರಾಫಿಕ್ ಜಾಮ್ ಆಗಿದೆ. ಸಪೋಸ್ ಏನೋ ಜಾಗ ಏನಾದರೂ ಆದರೆ ಅಲ್ಲಿ ಅಫ್ಜಲ್ ಖಾನ್ದು ದೂರ ನಿಂತ್ಕೊಂಡೆ ತೋರಿಸ್ತೀನಿ. ಅಲ್ಲಿ ನಿಲ್ಸೋಕೆ, ಗಾಡಿ ನಿಲ್ಸೋಕ್ಕೂ ಜಾಗ ಇಲ್ಲ. ಟ್ರಾಫಿಕ್ ಬಸ್ಸುಗಳು ಬಂದಿದ್ದಾವಲ್ಲ, ಸ್ಕೂಲ್ ಬಸ್ಸುಗಳು, ಅದರಿಂದ ಅರ್ಧ ಟ್ರಾಫಿಕ್. ಸರ್ಕಸ್ನ ಕೊನೆಗೆ ಆ ಟ್ರಾಫಿಕ್ ಇಂದ ಆಚೆ ಬಂದು ಪ್ರತಾಪ್ಗಢಿಂದ ಈಗ ಮಹಾಡ್ ಕಡೆ ಮೊದಲನೇ ಅಷ್ಟವಿನಾಯಕ ದರ್ಶನಕ್ಕೆ ಹೋಗ್ತಾ ಇದೀವಿ. ನಾವೆಲ್ಲಿ ಕೋಟೆಯಿಂದ ಏನ್ ನೋಡಿದ್ವಿ ಈ ಬೆಟ್ಟದ ಸಾಲುಗಳನ್ನ, ಆ ಬೆಟ್ಟದ ಸಾಲುಗಳಲ್ಲಿ ಹೋಗ್ತಾ ಇರುವಂತದ್ದು. ರೋಡ್ ನೋಡಿ ಸಖತ್ತಾಗಿದೆ, ಘಾಟ್ ಸೆಕ್ಷನ್. ಆ
ಹ್ಮ್ ಹೆಂಗ್ ಬರ್ತಾನೆ ನೋಡಪ್ಪ.
ನಿಧಾನಕ್ಕೆ ಬರೋದೇ ಇಲ್ಲ. ಆಲೆ ಮನೆಗೆ ಹೋಗಿದ್ವಲ್ಲ, ಆಲೆ ಮನೆ ಹತ್ರ ಎಲ್ಲ ಹಿಂಗೇನೆ.
ಹ್ಮ್.
ಹ್ಮ್ ನೋಡಿ ಇಲ್ಲಿ ಬಂದ್ವಿ ರಾತ್ರಿ. ರೂಮು ಇಲ್ಲಿ ಬುಕ್ ಮಾಡಿದ್ದೀವಿ. ಇದೇ ರೂಮ್ ಪ್ಯಾಸೇಜು, ಯಾರೂ ಇಲ್ಲ, ಹೊಸ ಬಿಲ್ಡಿಂಗ್ ಆ್ಯಕ್ಚುಲಿ. ಇಲ್ಲಿ ನೈಟ್ ಫುಡ್ ಪ್ರಿಪ್ರೇಷನ್ನು, ಉಪ್ಪಿಟ್ಟು ಮಾಡ್ತಾ ಇರೋದು,
ಈರುಳ್ಳಿ ಉಪ್ಪಿಟ್ಟು.
ಈರುಳ್ಳಿ ಉಪ್ಪಿಟ್ಟ ಮನೇಲಿ ರೆಡಿ ಮಿಕ್ಸ್ ಮಾಡ್ಕೊಂಬಂದಿದ್ದಾಳೆ.
ಹ್ಮ್.
ಎಲ್ಲ ತೋರಿಸಿ ಕಡೆ.
ಇದರಲ್ಲೇ ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಶುಂಠಿ, ಕಡಲೆಬೇಳೆ, ಉದ್ದಿನಬೇಳೆ, ಎಣ್ಣೆ ಎಲ್ಲ ಇದ್ರಲ್ಲಿ.
ಅದು ಒಗ್ಗರಣೆ ಕೊಟ್ಬಿಟ್ಟು ಅದು ಬಿಸಿ ಕುದಿಸ್ಬಿಟ್ಟು ಹಾಕ್ಬಿಡೋದು ಅಷ್ಟೇನಾ?
ಅಷ್ಟೇ.
ಫ್ಲೈಟಲ್ಲಿ ಇದೇನಾ ಕೊಡೋದು?
ಹ್ಮ್ ಇದಕ್ಕೆ ಒಂದು ಸ್ವಲ್ಪ ಡಬ್ಬಿ ಕೊಟ್ಟಿರ್ತಾನೆ, ಅದಕ್ಕೆ ಹಾಟ್ ವಾಟರ್ ಹಾಕಿ ಒಂದು ಐದು ನಿಮಿಷ ಮುಚ್ಚಿಟ್ರೆ ಉಪ್ಮಾ.
ಹಾಂ ಹ್ಞೂ ಉಪ್ಮಾ ಎಷ್ಟೇ ಮೊನ್ನೆ ನಮಗೆ ಹೋದಾಗಿದ್ದಿದ್ದು?
ಟೂ ಫಿಫ್ಟಿನೋ ಏನೋ, ಟೂ ಫಿಫ್ಟಿ ಒಂದು ಇಷ್ಟಕ್ಕಿರುತ್ತೆ.
ಹಾಂ, ಎಷ್ಟಿತ್ತು ಕ್ವಾಂಟಿಟಿ ಅದು?
ಅದೇ ಮ್ಯಾಗಿ ಕಪ್ಪೆಲ್ಲ ಬರುತ್ತಲ್ಲ ಅಷ್ಟು.
ಹ್ಞೂ ನಾವು ಬೇಕಾದ್ರೆ ರೆಡಿ ಮಾಡ್ಕೊಂಡು ಹೋಗಿ ಬಿಸಿನೀರು ತ ಬಿಸಿನೀರು ಕೊಡು ಅಂದ್ಬಿಟ್ಟು ಹಾಕೊಂಡು ಕಲ್ಸ್ಕೊಂಡು ತಿನ್ಬಿಡ್ಬೋದು ಅಷ್ಟೇ.
ಅಷ್ಟೇ. ತೋ ಅದೆಲ್ಲ.
ನೋಡಿ ಇಲ್ಲಿ ಇಲ್ಲೇ ಕಾರ್ ಪಾರ್ಕಿಂಗ್, ಹೊಸ ಬಿಲ್ಡಿಂಗು, ಇಲ್ಲೇ ಕಾರ್ ಪಾರ್ಕಿಂಗ್ ಹಾಕ್ಕೊಂಡು ಇಲ್ಲೇ ಅಡುಗೆ ಮಾಡ್ಕೊಳ್ಳಿ ಅಂತಂದರು.